ವಿಷ್ಣುಗೆ ಭಾಳ ಚೆನ್ನಾಗಿ ಅವನು ಎಂಜಾಯ್ ಮಾಡ್ತಾ ಇದ್ದಿದ್ದು ಈ ಹುಚ್ಚಿನ ಕ್ಯಾರೆಕ್ಟರ್. ನನಗೆ ಅದು ಆ ಹುಚ್ಚಿನ ಕ್ಯಾರೆಕ್ಟರ್ ಮೇಲ್ಗಡೆ ಅಪಾರವಾದ ಪ್ರೀತಿ. ಯಾಕೆ ಅಂತೀರಾ? ಯಾಕೆ ಅಂತ ಹೇಳಿದ್ರೆ, ಬಹಳ ಹಿಂದೆ ರಾಜ್ಕುಮಾರ್ ಸರ್ ಒಂದು ಭಲೇ ಹುಚ್ಚ ಅಂತ ಮಾಡಿದ್ರು. ಭಲೇ ಹುಚ್ಚ ಅವರು CID officer ಆಗಿ ಮೊದಲು ಅವ್ರು CID officer ಅಂತ ಗೊತ್ತಾಗಲ್ಲ. ಯಾವಾಗ ಕೇಸ್ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಹೋದಾಗ ಆವಾಗ ಗೊತ್ತಾಗುತ್ತೆ ಇವರು ಪೊಲೀಸ್ನವರು ಅಂತ. ಅದು ನನ್ನ ತಲೆಯಲ್ಲಿ ಇತ್ತು. ಸೊ ರಾಜ್ಕುಮಾರ್ ಅಲ್ಲಿ ಹುಚ್ಚಿನ ಪಾರ್ಟ್ ಮಾಡಿದ್ದಾರೆ, ಇವನು ಕೂಡ ಹುಚ್ಚಿನ ಪಾರ್ಟ್ ಮಾಡೋದು ಚೆನ್ನಾಗಿರುತ್ತೆ ಅಂತ.
ನೂರೊಂದು ನೂರೊಂದು ನೆನಪು.
ಹೀಗೆ ಒಂದು ಹಾಡು ಹೇಳಿದಾಗಲೂ ಕೂಡ ಒಂದೊಂದು ಕತೆ ಬರೋ ಹಾಗೆ ಅದರಲ್ಲಿ ಮಾಡಿದ್ದಾರೆ ಡೈರೆಕ್ಟ್ ಪ್ರೊಡ್ಯೂಸರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದೇನು ಅಂತ ಹೇಳಿ, ಯಾವಾಗ ದಿನೇಶು ಅವ್ರನ್ನ ಇಲ್ಲಿ ದಿನೇಶು ಇವಳನ್ನ ಮನೇಲಿ ಇಟ್ಕೊಂಡು ಅವಳು ಯಾವಾಗ ಸಿಗ್ತಾಳೆ, ಅವಳು ಇಲ್ಲದೇ ಇದ್ದಾಗ ಎಲ್ಲನೂ ಕೈ ಆಡಿಸ್ಬೇಕು ಮಾಡಿಸ್ಬೇಕು ಅಂತ ಇರ್ತಾ ಇರ್ತಾನೆ. ಆ ಟೈಮಲ್ಲಿ ಒಂದು ಟೈಮ್ ಅವನಿಗೆ ಸಿಗುತ್ತೆ. ಸಿಕ್ಕಿದಾಗ ಯಾರೂ ಇಲ್ಲದೇ ಇದ್ದಾಗ, ಖುಷ್ಬು ಒಳಗಡೆನೇ ಇದ್ದಾಗ, ಹೀರೋಯಿನ್ ಇದ್ದಾಗ ಅವಳನ್ನ ಹೋಗಿ ಹಿಡ್ಕೊಳ್ಳೋಕ್ಕೆ ಅಂತ ಹೋಗೋದು, ಬಲಾತ್ಕಾರ ಮಾಡೋದು. ಆ ಪೀರಿಯಡ್ಡಲ್ಲಿದ್ದಾನೆ ಏನು ಮಾಡ್ತಾನೆ, ಬಲಾತ್ಕಾರ ಮಾಡೋಕ್ಕೆ ಅಂತ ಹೋಗ್ತಾನೆ, ಏನೋ ಒಂದು ಕೈಗೆ ಸಿಗುತ್ತೆ, ಅದ್ರಲ್ಲಿ ಇಟ್ಕೊಂಡಿದ್ದಾನೆ, ಹೊಡಿತಾಳೆ, ಅವನ್ನ ಕೊಲೆ ಮಾಡಿಬಿಡ್ತಾಳೆ. ಆ ಟೈಮಿಗೆ ಇವನು ನಾಯಕ ಬರ್ತಾನೆ. ಬಂದು ನೋಡಿದ್ರೆ ಇಲ್ಲಿ ಮರ್ಡರ್ ಇವಳು ಮಾಡಿಬಿಟ್ಟಿರ್ತಾರೆ. ಅಪ್ಪಿ ತಪ್ಪಿ ತಾನೇನಾರು, ಯಾಕೆಂದರೆ ಅವಳೀಗ ಸ್ಪೋರ್ಟ್ಸ್ಗೆ ಹೋಗ್ತಾ ಇರ್ತಾಳೆ, ಒಲಿಂಪಿಕ್ಗೆ ಎಲ್ಲ ಹೋಗ್ತಾ ಇರ್ತಾಳೆ, ಸೆಲೆಕ್ಟ್ ಆಗಿಬಿಟ್ಟಿರ್ತಾಳೆ. ಈಗ ಆ ತಪ್ಪನ್ನ ಇವಳ ಮೇಲೆ ಹೊರಿಸ್ಬಿಡ್ತು ಅಂದರೆ ಇವಳು ಅವಳು ಏನು ಏಮಿದೆ, ಅವಳ ಗುರಿ ಏನಿದೆ ಅದನ್ನು ಮುಟ್ಟಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾನೆ, ಆ ತಪ್ಪನ್ನ ತಾನು ತೊಗೊಂಬಿಟ್ಟು ಆ ಕೊಲೆ ತಾನು ಮಾಡ್ದಂಗೆ ಅದು ಒಪ್ಕೋತಾನೆ. ಆ ಕೊಲೆ ತಾನು ಒಪ್ಕೋತಾನೆ, ಒಪ್ಕೊಂಡಿದ್ದಾನೆ, ಅದನ್ನು ಒಪ್ಕೋತಾನೆ, ಕೋರ್ಟ್ಗೆ ಹೊರಟೋಗ್ತಾನೆ. ಇದು ಕೋರ್ಟ್ಗೆ ಹೋಗಿ ಒಂಥರ ಜೈಲು ಗೀಲು ಥರ ವಾಸಿ ಆಗೋಗ್ಬಿಡುತ್ತೆ. ಆಮೇಲೆ ಏನು ಅಂತ ಹೇಳಿದ್ರೆ ಕಥೆಲೇ ಒಂದು ಬ್ಯೂಟಿಫುಲ್ ಟ್ವಿಸ್ಟ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಇವಳು ಕರ್ಕೊಂಡೋಗಿ ವಾಸಿ ಮಾಡೋಕ್ಕೆ ಕರ್ಕೊಂಡು ಹೋಗೋದು, ಆಮೇಲೆ ಇವಳಿಗೆ ಗೊತ್ತಾಗ್ಬಿಡೋದು, ತಾನು ಇವನು ತಾನು ಅಂತ ಹೀರೋ ಇಬ್ಬರು ಚಿಕ್ಕ ವಯಸ್ಸಲ್ಲಿ ಇಬ್ಬರು ತಾವು ಆಟ ಆಡ್ಕೊಂಡಿದ್ದ ಬಾಲ ಸ್ನೇಹಿತರು ಅನ್ನೋದು. ಸೊ ಇವಳು ಒಂಥರ ಹುಚ್ಚನಾಗಿ ಇರ್ತಾನಲ್ಲ, ಈ ಹುಚ್ಚನ್ನ ವಾಸಿ ಮಾಡೋಕ್ಕೋಸ್ಕರ ಇದು ಮಾಡೋದು. ಯಾವಾಗ ಇವನು ಯಾವುದು ಹೇಳಿದ್ನೋ ಆ ಹಾಡನ್ನೇ ಹೇಳೋದು, ಇವೆಲ್ಲ ತುಂಬ ಚೆನ್ನಾಗಿ. ಇವೆಲ್ಲನೂ ಕೂಡ ನಾವು ಇದರಲ್ಲಿ ಕುದುರೆ ಮುಕ್ಕಲ್ಲಿ ತೆಗೆದಿದ್ದೀವಿ. ಭಾಳ ಚೆನ್ನಾಗಿ ಇವೆಲ್ಲನೂ ಕೂಡ ಬ್ಯೂಟಿಫುಲಿ ಪಿಕ್ಚರ್ಸ್. ಎಲ್ಲ ಹಾಡುಗಳು ಕೂಡ ತುಂಬ ಚೆನ್ನಾಗಿದೆ. ನೀವೆಲ್ಲ ಒಂದು ಸತಿ ಈ ಹಾಡುಗಳನ್ನೆಲ್ಲ ಒಂದು ಸತಿ ನೋಡಿ, ನೋಡಿದಾಗ ನಿಮಗೆ ಅರ್ಥವಾಗುತ್ತೆ ಇದು ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಸತಿ ಭವ್ಯನ ಜೊತೆ ಹೀರೋಗೆ ಬರುತ್ತೆ, ಇನ್ನೊಂದು ಸತಿ ಹೀರೋಗೆ ಖುಷ್ಬು ಥರ ಬರುತ್ತೆ ಹಾಡು. ಎರಡು ಪ್ರೇಮ, ಒಂದು ಪ್ರೇಮ, ಇನ್ನೊಂದಲ್ಲಿ ಇದು ಒಂದು, ಇನ್ನೊಂದಲ್ಲಿ ಅವನ ಜ್ಞಾಪ್ಸಕ್ಕೆ ಬರೋದು. ಆಮೇಲೆ ಕೊನೆ ಜ್ಞಾಪ್ಸಕ್ಕೆ ಬಂದಾಗ ಅವನ್ನ ಹಿಡ್ಕೊಂಡು ಇದು ಮಾಡ್ತಾ ಇದ್ದಾಗ, ಆ ಹಾಡು ಹೇಳ್ತಾ ಹೇಳ್ತಾ ಇದ್ದಾಗ ಅವನ ಜೊತೆ ತಿರುಗ್ತಿದ್ದಾಗ ಕೈ ಬಿಟ್ಬಿಡ್ತಾಳೆ. ಅದು ಎಲ್ಲನೂ ಮರ ಗಿಡ ಎಲ್ಲನೂ ತಿರ್ಗಕ್ಕೆ ಶುರು ಆಗುತ್ತೆ. ಇವನ ತಲೆ ಚಿಕ್ಕರ ಹೊಡೆದಂಗೆ ಹೋಗುತ್ತೆ. ಆಮೇಲೆ ಅಲ್ಲಿಂದ ಬೀಳಕ್ಕೆ ಹೋಗೋದು, ಅದು ಹಿಡ್ಕೊಳಕ್ಕೆ ಹೋಗೋದು, ಇವೆಲ್ಲ ಕಥೆನ ತುಂಬ ಅಚ್ಚುಕಟ್ಟಾಗಿ ಹೆಣೆದಿದೆ. ನೋಡ್ತಾ ನೋಡ್ತಾ ನೋಡಿಸ್ಕೊಂಡು ಹೊರಟೋಗುತ್ತೆ ಸಿನಿಮಾ. ಆಮೇಲೆ ಇನ್ನೊಂದೇನಂತ ಹೇಳಿದ್ರೆ, ಇದ್ರ ಮಧ್ಯದಲ್ಲಿ ಇದು ಇವ್ರ ದಂಧೆ ಇದೆಯಲ್ಲ, ವ್ಯಾಪಾರಗಳೆಲ್ಲ ಕೂಡ ಇದು ಮಾಡೋದು. ಹೆಂಗಂದ್ರೆ ಒಂದು ಚೆನ್ನಾಗಿ ಮಾಡಿದ್ವಿ. ಮೊದಲು ಒಂದು ದೊಡ್ಡ ವಾರ್ಡಲ್ಲಿ ಪೇಷಂಟ್ಗಳನ್ನೆಲ್ಲ ಕರ್ಕೊಂಬರೋದು. ಪೇಷಂಟಲ್ಲಿ ಕರ್ಕೊಂಬಂದರೆ ಡಾಕ್ಟ್ರುಗಳನ್ನೆಲ್ಲನೂ ಕರ್ಕೊಂಬಂದಿರ್ತಾರೆ. ಆ ಡಾಕ್ಟ್ರನ್ನೆಲ್ಲ ಕರ್ಕೊಂಬಂದು ಇದು ಕಿಡ್ನಿ ಆಪ್ರೇಷನ್ನು, ಕಣ್ಣು ಆಪ್ರೇಷನ್ನು, ಈ ಥರದ್ದು ಇವೆಲ್ಲ ತೆಗೆಯೋ ಥರದ್ದಕ್ಕೆ ಡೈರೆಕ್ಟೋರಿಯಲ್ ಏನು ಬೇಕೋ ಆ ಥರ ಎಲ್ಲ ತೋರಿಸು ಇದೆಲ್ಲ ಮಾಡಿದ್ದೀವಿ. ಇದನ್ನು ಕ್ಲೈಮ್ಯಾಕ್ಸಲ್ಲೂ ಕೂಡ ಇದೇ ಥರ ಮಾಡಿದ್ದೀವಿ. ಸೊ ಈ ಕ್ಲೈಮ್ಯಾಕ್ಸಲ್ಲಿ ರಿವರ್ಸ್ ಆಗುತ್ತೆ. ಯಾರ್ಯಾರು ಆಸ್ಪತ್ರೆಯಲ್ಲಿ ಇವ್ರುಗಳೆಲ್ಲ ಪೇಷಂಟ್ ಆಗಿದ್ದರು ಇವತ್ತಿನ ದಿವಸ ಅವರೆಲ್ಲ ಬಂದಿದ್ದಾನೆ ರಿವೆಂಜ್ ತೊಗೊಂಡು ಫೈಟಿಂಗ್ ಆಡಿ ಈ ಎಲ್ಲ ಈ ಡಾಕ್ಟರ್ಸ್ ಇವ್ರು ಇರ್ತಾರಲ್ಲ ಅವ್ರನ್ನೆಲ್ಲ ಹಿಡಿದು ಅವ್ರಿಗೆಲ್ಲ ಪುನಃ ಪುನಃ ಶಾಕ್ ಕೊಟ್ಟು ಅದು ಕೊಟ್ಟು ಇದು ಕೊಟ್ಟು ಇವರೆಲ್ಲರೂ ಹುಚ್ಚು ಮಾಡಿಬಿಟ್ಟು ಹುಚ್ಚರ ಮಾಡಿಬಿಡ್ತಾರೆ. ಇದರಲ್ಲಿ ಈ ಆ್ಯಕ್ಷನ್ನು ಫೈಟಿಂಗ್ ಇದರಲ್ಲಿ ನಾವು ಒಬ್ಬ ನಾಯಕಿ ಕೂಡ ಸತ್ತೋಗ್ತಾಳೆ, ಖುಷ್ಬು ಸತ್ತೋಗ್ತಾರೆ. ಇಲ್ಲೂ ತಾರಾಗಣ ಕೊಡ್ತಾರೆ. ಖುಷ್ಬುನ ಮದುವೆ ಆಗೋದು ಕೂಡ ಶ್ರೀಧರ್ ಅಂತ ಭಾಳ ಚೆನ್ನಾಗಿದೆ. ಯಾವಾಗ ಇವನು ಜೈಲಿಗೆ ಹೊರ್ಟೋಗ್ತಾನೆ, ಜೈಲಿಂದ ವಾಪಸ್ ಬರೋ ಹೊತ್ತಿಗೆ ಇವಳಿಗೆ ಬೇರೆ ಮದುವೆ ಆಗ್ತಾ ಇರುತ್ತೆ. ಇವನು ಬರೋ ಹೊತ್ತಿಗೆ ಹೋಗಿ ನೋಡ್ತಾನೆ ಮನೇಲಿ, ಅಲ್ಲಿ ಇರೋದಿಲ್ಲ. ಎಲ್ಲಿ ಅಂತ ಹೇಳಿದ್ರೆ ಇವತ್ತಿನ ಸರ್ ರಿಸೆಪ್ಷನ್ ನಡೀತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಬಂದು ನೋಡ್ತಾನೆ, ನೋಡಿ ಅವಳಿಗೆ ವಿಶ್ ಮಾಡಿದ್ದಾನೆ, ಆಗ್ತಾನೆ. ಇದೊಂದು ಆರ್ಕೆಸ್ಟ್ರಾ ಶುರು ಆಗ್ತಾ ಇರುತ್ತೆ. ತಾನು ಯಾವ ಮೊದಲಿಂದ ನಾವು ಹೇಳಿರ್ತೀವಿ ಇವನು ಡ್ರಮ್ ಗಿಮ್ ಬಾರಿಸ್ತಾನೆ ಅಂತ. ಅವನೇ ಬಂದಿದ್ದಾನೆ, ಡ್ರಮ್ ತೊಗೊಂಡಿದ್ದಾನೆ, ಪ್ರೇಮಾನುರಾಗ ಅಂತ ಒಂದು ಹಾಡು. ಆ ಹಾಡ್ತಾ ಹಾಡ್ತಾ ಅವಳ ಜೊತೆ ತಾನು ಕಳೆದ ಸವಿ ನೆನಪುಗಳು, ಇದು ನೆನಪುಗಳು, ಆ ಶಾಟ್ಗಳು, ಆಮೇಲೆ ಕುದುರೆ ಮುಖದಲ್ಲಿ ಇವರೆಲ್ಲ ಹೋಗಿದ್ದಾಗ I love you ಅಂತ ಬರೋದು, ಆ ಡ್ರಮ್ಮನ್ನೇ ಬಿಲ್ಡಪ್ ಮಾಡಿದ್ದೀವಿ. ಆ ಡ್ರಮ್ ಮ್ಯೂಸಿಕ್ ಇದೆಯಲ್ಲ ಅದನ್ನೇ ಬಿಲ್ಡಪ್ ಮಾಡ್ತಾ ಮಾಡ್ತಾ ಅವಳ ಮಖ, ಅದು ಹಿಂದೆ ನಡೆದಿದ್ದು, ಅದು ಇದು ಶಾಟ್ಗಳು ಟಾಪ್ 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 ಅಂತ ಹೋಗ್ತಾ ಇರುತ್ತೆ. ಬೆಸ್ಟ್ ಟೆಂಪೋನು ಹೋಗ್ತಾನೆ ಹೋಗ್ತಾನೆ ಇರುತ್ತೆ. ಆಮೇಲೆ ಆ ಬರ್ಸ್ ಬಾಳ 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 ಬಡ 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 ಬಾಳ ಅಂತ ಬಂದ ತಕ್ಷಣ ಅದು ಕಿತ್ತು ಹೋಗುತ್ತೆ. ಇದು ಪ್ರಿಯದರ್ಶನ್ ಅನ್ನೋರ್ಗೆ ಯಾರೋ ಇದರಲ್ಲಿ ಇದು ಬರೆದ್ಬಿಟ್ಟು ಯಾರು ಹೇಳಿದ್ರು ಈ ಥರ ಅಂತ. ಸೊ ಅವರು ನನಗೊಂದು ಲೆಟ್ರ್ ಬರೆದ್ರು. ನನಗೆ ಲೆಟ್ರ್ ಬರೆದ್ರೆ ಸರಿ ಮೀಟ್ ಮಾಡಬೇಕು ನನ್ನ ಅಂತಂದರು. ಸೊ ನಾನು ಹೇಳಿದೆ ಮೀಟ್ ಮಾಡಬೇಕು ಸರ್ ನಾನು ಅಂತ. ಸರಿ ಬನ್ನಿ ಅಂತ ಹೇಳಿದ್ರು. ಸೊ ವೆಸ್ಟ್ ಎಂಡಲ್ಲಿದ್ದರು ಅವರು. ವೆಸ್ಟ್ ಎಂಡಲ್ಲಿದ್ದಾಗ ನಾನು ಹೋದೆ, ಹೋಗಿ ಮೀಟ್ ಮಾಡಿದೆ. ಅವ್ರು ಊಟ ಮಾಡ್ತಾಯಿದ್ರು. ಬಂದ್ಬಿಟ್ಟು ಒಂದು 5 ನಿಮಿಷ ಅಂತ ಹೇಳಿದ್ರು. 5 ನಿಮಿಷ ಅವ್ರು ಊಟ ಮಾಡ್ಕೊಂಡು ಬಂದರು. ನಾನು ರಾಜಾರಾಮ್, ಫಣಿ ಇದ್ರೋ ಇಲ್ವೋ ಗೊತ್ತಿಲ್ಲ, ಫಣಿ ತಾನೇ ಬರ್ದಿದ್ದ ಕತೆ, ಫಣಿ ನಾಗಭೂಷಣ ಎಲ್ಲ ಬರ್ತಿತ್ತು. ಸರಿ ಸ್ವಲ್ಪ ಸರ್ ಅಂದರು. ನಾನು ಕತೆ ಹೇಳಿದೆ. ಕತೆ ಹೇಳಿದ ತಕ್ಷಣ ಅವರು okay sir, go ahead sir, ಇಲ್ಲ, ಇದು ಮಾಡಿದ್ದೀನಿ ಸರ್ ನಾನು, ಇದು ಇದೇ ಕತೆ ನಾನು ಮಾಡಿರೋದು ಅಂತ. ಏನು ತೊಂದರೆ ಇಲ್ಲ ಸರ್, ನನ್ನ ಸಿನಿಮಾಕ್ಕೂ ನಿಮ್ಮ ಸಿನಿಮಾ ತೊಂದರೆ ಇಲ್ಲ, ನೀವು ಮಾಡ್ಕೊಳ್ಳಿ sir, wish best of luck ಅಂದರು. ಬಟ್ ಅವ್ರಿಗೆ ಹೇಳಿದ್ರು ಇದು ಮಲಯಾಳಂ ರೀಮೇಕ್ ಅಂತ. ನಾನು ಮೊದಲೇ ಹೇಳಿದೆ, ಹೇಳುವಾಗಲೇ ಹೇಳಿದ್ದೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ. ಸೊ ಹಲವು ಕಡೆ ಆಯ್ದಿದ್ದು ಇಂಗ್ಲೀಷ್ ಸಿನಿಮಾ ಅದು ಇದು ಎಲ್ಲನೂ ಕೂಡ ಇದು ಕಾಪಿ ರೈಟ್ಸ್ ತೊಗೋಬೇಕು ಅಂತ ಹೇಳಿದ್ರೆ ಒಂದು ಸತತವಾಗಿ ಒಂದು 60% ಏನೋ ಇರಬೇಕು. ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ಕಂಪೇರ್ ಮಾಡಿದ್ರೆ I think ನಾನು ಮಟ್ಟಿಗೆ 60% ಕಂಟಿನ್ಯೂಸ್ ಆಗಿರಬೇಕು. ಎಷ್ಟು ಪರ್ಸೆಂಟೋ ಗೊತ್ತಿಲ್ಲ, ಕಂಟಿನ್ಯೂಸ್ ಆಗಿರಬೇಕು. ಆ ಥರದ್ದು ಏನೂ ಇಲ್ಲ, ಏನೂ ಇಲ್ಲ. ಬಟ್ ನಾನು ಬಾಯಲ್ಲೇ ಹೇಳಿದೆ ಅವ್ರ ಕತೆ, ಅವ್ರು ಒಪ್ಕೊಂಡ್ರು. ಆಮೇಲೆ ಬಂದ ಮೇಲೆ ಯಾರು ಇದು ಮಲಯಾಳಂ ಸಿನಿಮಾ ಅಂತ ಯಾರೂ ಹೇಳಲಿಲ್ಲ. ವಿಷ್ಣುಗೆ ಭಾಳ ಚೆನ್ನಾಗಿ ಅವನು ಎಂಜಾಯ್ ಮಾಡ್ತಾ ಇದ್ದಿದ್ದು ಈ ಹುಚ್ಚಿನ ಕ್ಯಾರೆಕ್ಟರ್. ನನಗೆ ಅದು ಆ ಹುಚ್ಚಿನ ಕ್ಯಾರೆಕ್ಟರ್ ಮೇಲ್ಗಡೆ ಅಪಾರವಾದ ಪ್ರೀತಿ. ಯಾಕೆ ಅಂತೀರಾ? ಯಾಕೆ ಅಂತ ಹೇಳಿದ್ರೆ, ಹಿಂದೆ ನಾನು ಏನೇ ನೋಡ್ತಿದ್ದು ಮಾಡ್ತಾಯಿದ್ರು ಕೂಡ ಹಿಂದೆ ಏನಾದ್ರು ರೆಫರೆನ್ಸ್ ಸಿಗುತ್ತಾ, ಅವ್ರು ಮಾಡಿರೋದು ಯಾವ್ದಾದ್ರು ಚೆನ್ನಾಗಿರುತ್ತಾ, ಚೆನ್ನಾಗಿ ಹೋಗಿರುತ್ತಾ ಅಂತ ನೋಡ್ತಾ ಕೊಡ್ತಾಯಿದ್ದೆ. ಹಿಂದೆ, ಬಹಳ ಹಿಂದೆ ರಾಜ್ಕುಮಾರ್ ಸರ್ ಒಂದು ಭಲೇ ಹುಚ್ಚ ಅಂತ ಮಾಡಿದ್ರು. ಭಲೇ ಹುಚ್ಚ ಅವರು CID officer ಆಗಿ ಮೊದಲು ಅವ್ರು CID officer ಅಂತ ಗೊತ್ತಾಗಲ್ಲ. ಯಾವಾಗ ಕೇಸ್ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಹೋದಾಗ ಆವಾಗ ಗೊತ್ತಾಗುತ್ತೆ ಇವರು ಪೊಲೀಸ್ನವರು ಅಂತ. ಬೀನಿಂಗಲ್ಲೆಲ್ಲ ನಮ್ಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋಗ್ತಾರೆ, ದೇವಸ್ಥಾನಕ್ಕೆ ಹೋದರೆ ತೆಂಗಿನಕಾಯಿನ ಹೊಡಿತಾರೆ, ತೆಂಗಿನಕಾಯಿ ಹೊಡೆದ್ರೆ ಆ ಚಿಪ್ಪನ್ನ ಆರಿಸ್ಕೋತಾರಲ್ಲ, ಆ ಚಿಪ್ಪನ್ನ ಆರಿಸ್ಕೊಳ್ಳೋದ್ರಲ್ಲಿ ಇವರು ಹೋಗಿ ಚಿಪ್ಪನ್ನ ಆರಿಸ್ಕೊಂಡು ತಿನ್ನೋಕ್ಕೆ ಶುರು ಮಾಡ್ತಾರೆ. ಅಲ್ಲಿ Rajkumar introduction. So Rajkumar has been ಅಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು ಹುಚ್ಚನಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಭಾಳ ಹುಚ್ಚನಾಗಿ ಭಾಳ ಮೆರೆದಿದ್ದಾರೆ ಆ ಚಿತ್ರನಾಟ. ಅದು ನನ್ನ ತಲೆಯಲ್ಲಿ ಇತ್ತು. ಸೊ ರಾಜ್ಕುಮಾರ್ ಅಲ್ಲಿ ಹುಚ್ಚಿನ ಪಾರ್ಟ್ ಮಾಡಿದ್ದಾರೆ, ಇವನು ಕೂಡ ಹುಚ್ಚಿನ ಪಾರ್ಟ್ ಮಾಡೋದು ಚೆನ್ನಾಗಿರುತ್ತೆ ಅಂತ. ಯಾಕೆಂದರೆ ದೊಡ್ಡ ದೊಡ್ಡ ಪಾಪ್ಯುಲರ್ ಆಗಿರೋ ಆರ್ಟಿಸ್ಟ್ಗಳೆಲ್ಲ ಈ ಥರ ಮಾಡ್ತಾಯಿದ್ದರೆ ಜನ ಇಷ್ಟಪಡ್ತಾರೆ. ಡ್ಯೂಯಲ್ ರೋಲ್ಗಳು ಅಷ್ಟೇ, ಒಬ್ಬ ಎರಡು ಎರಡು ಪಾತ್ರ ಮಾಡೋದು, ದಿಲೀಪ್ ಕುಮಾರ್ ಆಗಲಿ, MG ರಾಮಚಂದ್ರನ್ ಆಗಲಿ, ಶಿವಾಜಿ ಗಣೇಶನಾಗಲಿ, ಅಣ್ಣವರಾಗಲಿ, ನಾವು ವಿಷ್ಣುನೂ ಮಾಡಿದ್ದಾರೆ ಡ್ಯೂಯಲ್ ರೋಲು. ಸೊ ಈ ಥರ ಡಿಫ್ರೆಂಟ್ ಶೇಡ್ಗಳಿದ್ದರೆ ಅವ್ರಿಗೊಂದು ಆ್ಯಕ್ಟಿಂಗಿಗೆ ಒಂದು ಟ್ಯಾಲೆಂಟ್ ಸಿಗುತ್ತೆ, ಯಾಕೆಂದರೆ ಆ್ಯಕ್ಟಿಂಗ್ ಒಂದು ವೈಬ್ ಸಿಗುತ್ತೆ ಅದು. ಸೊ ಅದಕ್ಕೋಸ್ಕರನೇ ಇದು ಭಾಳ ಕಾನ್ಸಂಟ್ರೇಟ್ ಮಾಡ್ತಾಯಿದ್ವು ನಾವು. ಆದಷ್ಟು ಎಷ್ಟು ಕಾಮಿಡಿ ಸಿಕ್ಕಿದ್ರೆ ಅಷ್ಟು ನಮಗೊಳ್ಳೋದು, ಆಮೇಲೆ ಅಷ್ಟು ಪಾತ್ರ ಸೀರಿಯಸ್ ಆಗಿಬಿಡುತ್ತೆ. ಸೊ ಇದನ್ನು ಆದಷ್ಟು ನಾವು ತೊಗೊಂಡು ಅವನ ಆಸ್ಪತ್ರೆಯಲ್ಲಿದ್ದಾಗ ಪೆಕರ್ ಪೆಕರಂಗೆ ಆಡೋದು ಇದೆಲ್ಲ ಭಾಳ ಚೆನ್ನಾಗಿ ಮೆರೀತು. ಆಮೇಲೆ ಹಾಡುಗಳು ಅಷ್ಟೇ, ಮ್ಯೂಸಿಕಲ್ ಹಿಟ್ ಸಿನಿಮಾ, ಎಲ್ಲನೂ ಹೀರೋಯಿಸಮ್ ಇರೋ ಕತೆ ಆದ್ದರಿಂದನೂ ಎಲ್ಲ ಚೆನ್ನಾಗಿರೋದು. ನಾಗಭೂಷಣ ಭಾಳ ಕಿಲಾಡಿ, ಇನ್ನೊಬ್ಬ ಉದಯ್ ಶಂಕರ್ ಇದ್ದಂಗೆ ಅವರು ಇವ್ರ ಪೋರ್ಷನ್ ಹೇಳಬೇಕು ಅಂದಾಗಲೇ ಹೈಲೈಟ್ ಮಾಡಿ ಹೇಳ್ಬಿಡ್ತಾರೆ. ಉದಯ್ ಶಂಕರ್ ಆಗಲಿ ಇದಾಗಲಿ ಹಾಗೆ ನಾನು ಕತೆ ಹೇಳಬೇಕಾದ್ರೂ ಕೂಡ ಬೇರೆಯವ್ರಿಗೆ ಯಾರಿಗಾದ್ರು ಹೇಳಬೇಕು ಅಂದಾಗ, ಕತೆ ಹೇಳಬೇಕು ಅಂದಾಗ ಅವ್ರ ಪಾಯಿಂಟ್ಸ್ಗಳನ್ನೇ ಹೈಲೈಟ್ ಮಾಡಿ ಹೇಳೋದು, ಇಲ್ಲಾಂದ್ರೆ ಬೇರೆದೆಲ್ಲ ಹೇಳ್ತಾ ಕೂತ್ಕೊಂಡು ಅವ್ರಿಗೆ ಬೋರ್ ಆಗಿಬಿಡುತ್ತೆ.